ಸರ್, ಮೇಡಮ್ ಇಬ್ಬರಿಗೂ ನಮಸ್ಕಾರ.
ನಮಸ್ಕಾರ, ನಮ್ ಗುಡ್, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀವಿ. ನಾನು ಆ, ಆ, ಈ ಸಿನಿಮಾ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಆ, ಚಿಕ್ಕದಾಗಿ ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ ಏನು ಮಾಡ್ಕೊಂತ
ಸೊ ನಾನೀಗ ಬಿಸ್ನೆಸ್ ಶುರು ಮಾಡಿದ್ದೆ, ಹೊಸ ಬಿಸ್ನೆಸ್ಸು. ಸೊ ಅದ್ರ ಮೇಲೆ ಗಮನ ಜಾಸ್ತಿ ನಾನು. ಅದಕ್ಕೆ ಮು- ಈ ಸಿನಿಮಾ ಮಾಡಾದ್ಮೇಲೆ ಶುರು ಮಾಡಿದ ಬಿಸ್ನೆಸ್ಸು. ಅದಕ್ಕೆ ಮುಂಚೆ ಪ್ರೇಮ್ ಸರ್ ಹೇಳ್ದಂಗೆ ಲಾಂಗ್ ಬ್ಯಾಕ್ ನಾನೊಬ್ಬ ಜಿಮ್ ಟ್ರೈನರ್ ಆಗಿದ್ದೆ. ಅದು ಬಿಟ್ಟರೆ ಮತ್ತೆ ಈಗ ಸಿನಿಮಾ ಜರ್ನಿ ಶುರು ಮಾಡಿದ್ದೀನಿ.
ಮೇಡಮ್ ನೀವು?
ನನ್ನ ಹೆಸರು Jeevitha Vashishta. ಸೊ ನಾನು ಇದಕ್ಕಿಂತ ಬಿಫೋರ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಸ್ಕೂಲ್ಸಲ್ಲಿ. ಸೊ ಟೀಚರ್ ಬ್ಯಾಕ್ಗ್ರೌಂಡ್. ಅದಾದಮೇಲೆ ಇದು ಸೆಕೆಂಡ್ನೇ ಮೂವಿ ನಂದು Appa I love you. Debut ಬಂದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ರಿಲೀಸ್ ಆಗಿದ್ದು ವಾಸಂತಿ ನಲಿದಾಗ ಅಂತ. ಸೊ ಅದ್ರದ್ದು ರಿಲೀಸ್ ಆದಮೇಲೆ ಅದರಲ್ಲಿ ಪರ್ಫಾರ್ಮೆನ್ಸ್ ನೋಡಿ ನನ್ನ ಕಾಸ್ಟ್ ಮಾಡಿದ್ದು. ಸೊ ಗ್ರೇಟ್ಫುಲ್ ಆಗಿದ್ದೀನಿ ಇಡೀ ತಂಡಕ್ಕೆ. So yeah.
Sir, Appa I love you ಅಂದಿದ ತಕ್ಷಣ ನನಗೆ ಚೌಕ ಫಿಲಮ್ ಸಾಂಗ್ ನೆನಪಾಗುತ್ತೆ, ಅಪ್ಪ I love you ಅನ್ನೋದು. ಅದು ತುಂಬ ಜನರ ತಂದೆ ಮತ್ತು ಮಕ್ಕಳಿಗೆ ತುಂಬ ಕನೆಕ್ಟ್ ಆಗಿರೋ ಹಾಡು. ಅದನ್ನೇ ಟೈಟ್ಲ್ ಆಗಿಟ್ಟಿದ್ದು ಯಾಕೆ, ಏನು ಅಂದರೆ ಅಪ್ಪ ಮತ್ತು ಮಗನ ಅಥವಾ ಅಪ್ಪ ಮತ್ತು ಮಗಳ ಜೊತೆ ನಡುವೆ?
ಸೊ ಅದನ್ನ ನೋಡಿ ಅಥವಾ ಆ ಒಂದು ಹಾಡಾಗ್ಲಿ ಅದರಿಂದ ಟೈಟಲ್ ಬಂದಿದ್ದಲ್ಲ. ಸೊ ನೋಡ್ದಂಗೆ ಮುಂಚೆ ಪ್ರೊಡಕ್ಷನ್ ನಂಬರ್ ಒನ್ ಅಂತ ನಾವು ಇದು ಮಾಡಿದ್ದು, ಈ ಟೈಟಲ್ ಸಿಕ್ಕಿದ್ದಿಲ್ಲ ನಮಗೆ. ಸೊ ಅದಾದ್ಮೇಲೆ ಕೊನೆಗೆ ಒಂದು ನಾಲ್ಕೈದು ಟೈಟಲ್ ನೋಡಿ ಯಾವುದು ಒಪ್ಪಿಗೆ ಆಗ್ದಿರ ಆಮೇಲೆ ಕೊನೆಗೆ ಹೇಗೋ ಈ ಟೈಟಲ್ ಸಿಕ್ಕಿದ್ದು. ಅದು ಬಿಟ್ಟು ಅದಕ್ಕೂ ಇದಕ್ಕೂ ಯಾವುದು ಸಂಬಂಧ ಇಲ್ಲ. ಅದು ಅದರಿಂದ ಈ ಟೈಟಲ್ ತಗೊಂಡಿದ್ದಲ್ಲ. ಅಪ್ಪ I love ಅನ್ನೋದು ಕಂಪ್ಲೀಟ್ ಡಿಫ್ರೆಂಟ್ ಇದು.
ಓಕೆ, ಅಪ್ಪ I love you ಅಂತ ಯಾರು ನೀವು ಹೇಳೋದ ನೀವು ಹೇಳೋದ?
<laughs> ಅದು ಆಕ್ಚುಲಿ ಎಲ್ಲರಿಗೂ ಎಲ್ಲರಿಗೂ ಅಪ್ಪ I love ಅಪ್ಪ I love ಯುನೇ. ಬಟ್ ಇದರಲ್ಲಿ ಸಿನಿಮಾ ನೋಡಬೇಕು, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅಪ್ಪ I love you ಯಾರು, ಅಪ್ಪ I hate you ಯಾರು. <laughs> ಸಿನಿಮಾ
ಲೈಕ್ ಮಾವ, ನನಗೆ ಮಾವ. ಸೊ ಮಾವನು ಒಂಥರ ಅಪ್ಪ ಥರನೇ.
ಮಾವ I love you.
ಸೊ ಸಿನಿಮಾ ನೋಡಿದ್ಮೇಲೆ ಹಾ ನಿಮ್ಗೆ ಗೊತ್ತಾಗುತ್ತೆ ನನ್ ನಾನು ಅಪ್ಪ ಥರ ಟ್ರೀಟ್ ಮಾಡಿದ್ದೀನಲ್ಲ, ಮಾವ ಥರ ಟ್ರೀಟ್ ಮಾಡಿದ್ದೀನ ಅಂತ. ಸೊ because difference ಇರುತ್ತಲ್ವಾ. ಸೊ ಸೊಸೆ ಆದ್ಮೇಲೆ ಅವ್ರದ್ದೇ ಆದಂಥ ಜವಾಬ್ದಾರಿಗಳಿರ್ತವೆ.
ಹೌದು.
ಸೊ ಅವ್ರಿಗೆ ಎಲ್ಲ ಎಲ್ಲರ ಮನಸ್ಥಿತಿನೂ ಒಂದೇ ತರ ಇರಬೇಕು ಅಂತ ಇಲ್ಲ. ಒಬ್ಬೊಬ್ರು ಅಪ್ಪನ ತರ ನೋಡ್ಕೊಂತಾರೆ, ಬಟ್ ಒಬ್ಬೊಬ್ರು ಅಪ್ಪನಲ್ಲಿ ಏನೋ ಅಪ್ಪನ ತರ ನೋಡಕ್ ಆಗ್ದೆಲೆ ಮಾವ ತರ ನೋಡ್ತಾರೆ. ಸೊ ಅಷ್ಟೇ.
ಹ್ಮ್ ಟ್ರೈಲರ್ ಅಲ್ಲಿ ನೋಡಿದೆ, ಮಾವನ್ಗೇನೆ ಆವಾಜ್ ಹಾಕಿದ್ದೀರಾ.
ಸೊ ನಂದು ಈ ಮೂವಿಯಲ್ಲಿ ಮಲ್ಟಿಪಲ್ ಶೇಡ್ಸ್ ಕ್ಯಾರಿ ಮಾಡ್ತೀನಿ. ಒಂದ್ಸಲ ಇನ್ನೋಸೆಂಟ್ ಆಗಿರ್ಬೋದು, ಒಂದ್ಸಲ ಅಫ್ಕೋರ್ಸ್ ನಿಮ್ಗೆ ಇವಾಗ ಅಪ್ಪ ಮೇಲೆ ಕೋಪ ಬಂದ್ರೆ ನೀವು ರೇಗಾಡಲ್ವಾ, ಹಾಗೆ ನನ್ಗೂ ಮಾವ ಮೇಲೆ ಒಂದು ಸರ್ಟನ್ ರೀಸನ್ಗೆ ಆ ಕೋಪ ಬಂದಿರುತ್ತೆ. ಸೊ ಆ ಕೋಪದಿಂದ ನಾನು ಕಿರ್ಚಾಡಿರ್ತೀನಿ ಮಾವನ ಮೇಲೆ. ಸೊ ಅದಾದ್ಮೇಲೆ ಓಕೆ ಅವ್ರದ್ದೇನು ತಪ್ಪಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಮತ್ತೆ ನಾನು ಅಪ್ಪ ಥರ ಹೋಗಿ ಸಾರಿ ಕೇಳ್ತೀನಿ. ಸೊ ಆ ಥರ ಶೇಡ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ನನ್ನ ಪಾತ್ರ ಮೂಡಿ ಬಂದಿದೆ.
ಓಕೆ ಸರ್, ಇಲ್ಲಿ ಯಾವ ಥರ ಇದೆ ಇಡೀ ಸಿನಿಮಾ? ಟ್ರೈಲರ್ ನೋಡಿದಾಗ ಗೊತ್ತಾಯ್ತು, ಆ, ಒಂಥರ ಸಂಬಂಧದ ಬಗ್ಗೆ, ಎಮೋಷನ್ಸ್ ಬಗ್ಗೆ ಇಡೀ ಸಿನಿಮಾ ಇದೆ ಅಂತ. ಸೊ ಏನೇನು ಇರುತ್ತೆ, ಲವ್ ಸ್ಟೋರಿ ಇರುತ್ತಾ ಅಥವಾ?
ಸರ್ ಕಂಪ್ಲೀಟ್ ಆಗಿ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳಿದ್ರೆ ತಪ್ಪಲಾಗಲಾರ್ದು. ಆ, ಸಂಬಂಧಗಳಿಗೆ ಬೆಲೆ ಕೊಡುವಂತ ಸಿನಿಮಾ. ಆ ಕತೆ ಹೇಳ್ದಂಗೆ ಕತೆನೇ ಸಿನಿಮಾಲಿ ಹೀರೋ. ಸೊ ಎಮೋಷನ್ಸ್ ಇದೆ, ರೊಮ್ಯಾನ್ಸ್ ಇದೆ, ತಂದೆ ಮಗನ ಸೆಂಟಿಮೆಂಟ್ ಅಂತೂ ಮೇಜರ್ ಆಗಿದೆ.
ನೀವು ಜಿಮ್ ಟ್ರೈನರ್ ಆಗಿದ್ದವರು ಇಂಡಸ್ಟ್ರಿ ಬರೋಕ್ಕೆ ಏನು ರೀಸನ್, ಹೆಂಗ್ ಬಂದಿದ್ದು?
ಹೌದು. ಸರ್, ರೀಸನ್ ಹೇಳಿದಾಗೆ ನಾನು ನಾನು ಏಳನೇ ಕ್ಲಾಸಲ್ಲಿರುವಾಗ ಉಪ್ಪಿ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ದು.
ಓ, ಆಕ್ಟ್ ಮಾಡಿದ್ರು.
ಸೊ ಹೌದು ಹೌದೌದು ಆ, ಗೋಕರ್ಣ ಅಂದ್ಬಿಟ್ಟು ಉಪ್ಪಿ ಸರ್ ಇದರಲ್ಲಿ ಚಿಕ್ಕ ಹೀರೋ, I mean hero ಚಿಕ್ಕವನಿರುವಾಗ.
ಯಾವುದು? ಯಾಕಂದ್ರೆ ಅವ್ರ ಕ್ಯಾರೆಕ್ಟರ್ ಜೂನಿಯರ್.
ಹೌದು ಹೌದು junior Upendra, junior hero. So ಆ ಕ್ಯಾರೆಕ್ಟರ್ ಮಾಡಾದ್ಮೇಲೆ ಒಂಚೂರು ಒಲವು ಸಿನಿಮಾ ಕಡೆ ಬಂತು. ಬಟ್ ಆಗಿನ್ನೂ ಓದ್ತಿದ್ದೆ, ಅಷ್ಟು ಇಂಟ್ರೆಸ್ಟ್ ತೋರಿಸಿಲ್ಲ. ಬಟ್ ಅಲ್ಲಿ ಇಲ್ಲಿ ಟ್ರೈ ಮಾಡಿದುಂಟು, ಯಾವುದು ಕ್ಲಿಕ್ ಆಗಿಲ್ಲ. ಆದ್ಮೇಲೆ ಕಂಪ್ಲೀಟ್ ಆಗಿ ಬೇರೆ ಕೆಲಸಗಳು, ಜಿಮ್ ಆಗಿರ್ಬೋದು, ಮತ್ತೊಂದು ಇನ್ನೊಂದು ಸುಮಾರು ಕೆಲಸಗಳು ಮಾಡಿ, ಬಿಸ್ನೆಸ್ ಮಾಡಿ, ಈಗ ಪ್ರೇಮ್ ಸರ್ ಪರಿಚಯ ಆದ್ಮೇಲೆ ಅವ್ರು ನನ್ನಲ್ಲಿರೋ ಇಂಟ್ರೆಸ್ಟ್ ನೋಡಿ ನನಗಿಂತ ಅವ್ರ ಇಂಟ್ರೆಸ್ಟ್ ತೋರಿಸಿ ನನಗೆ ಅವ್ರು ತುಂಬಾ ಸಪೋರ್ಟ್ ಮಾಡಿ, ಇಲ್ಲ ನೀನು ಮಾಡು ಮಾಡ್ಬೋದು ಅಂತ ಹೇಳಿ ಸುಮಾರು ಕಡೆ ರೆಫರೆನ್ಸ್ ಕೊಟ್ಟು ಯಾವುದು ವರ್ಕೌಟ್ ಆಗಿರೋ ಕೊನೆಗೆ ಅಪ್ಪ I love you ಸಿನಿಮಾದಲ್ಲಿ ಓಕೆ ಆಗಿ ನಟಿಸ್ತಾ ಇದೆ.
ಸೂಪರ್. ಮೇಡಮ್, ಈಗ ಯೂಶಲಿ ಹೀರೋಯಿನ್ಗಳು software engineers, M N C work ಮಾಡೋರು, ಅವರು ಇವರು ಹೀರೋಯಿನ್ ಆಗ್ತಾರೆ. ಟೀಚರ್ ಹೀರೋಯಿನ್ ಆಗೋದು ತುಂಬಾ ರೇರ್, ಅದು ಹೆಂಗೆ ಅಂತ?
ನಾನು ಫಸ್ಟ್ ಡಾನ್ಸರ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ದು. ಸೊ ಬೇಸಿಕಲಿ ನಾನು ಡಾನ್ಸರ್,
ಅಂದ್ರೆ ಡ್ಯಾನ್ಸ್ ಟೀಚರ್
ಡಾನ್ಸ್ ಟೀಚರ್ ಆಗಿದ್ದೆ, ಮತ್ತೆ ಪಬ್ಲಿಕ್ ಸ್ಪೀಕಿಂಗ್ ಕೂಡ ತಗೊಳ್ತಾ ಇದ್ದೆ. ಸೊ ಪ್ರೀ ಪ್ರೈಮರಿಯಿಂದ ಟೆಂತ್ ವರ್ಗೂ ಹ್ಯಾಂಡಲ್ ಮಾಡ್ತಾ ಇದ್ದೆ ನಾನು. ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಟೀಚಿಂಗ್ ಫೀಲ್ಡಲ್ಲಿ ಟೀಚರ್ ಆಗಿನೇ. ಸೊ ಬೇಸಿಕಲಿ ಅಂದ್ರೆ ಚಿಕ್ಕವಳಿರುವಾಗಿಂದ ಡಾನ್ಸ್ ಫೀಲ್ಡಲ್ಲಿ ಇದ್ದಿದ್ರಿಂದ ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಅನ್ಕೊಂತೀನಿ, ಫೋರ್ತಲ್ಲೋ ಸೆವೆಂತಲ್ಲೋ, I am not sure. But ನನ್ನ ಫಸ್ಟ್ ಡಾನ್ಸ್ ಮಾಡಿದ್ದು ಬಂದು ಶಿವಣ್ಣ ಅವ್ರದ್ದು ಮೂವಿಗೆ ಬ್ಯಾಕ್ಗ್ರೌಂಡ್ ಡಾನ್ಸರ್ ಆಗಿ ಅವಾಗ ವರ್ಕ್ ಮಾಡ್ತಿದ್ದಿದ್ದು. ಆಮೇಲೆ ನೈನ್ತ್ವರೆಗೂ ಡಾನ್ಸರ್ ಆಗಿ ಇದ್ದೆ. ಆಮೇಲೆ ಟೆಂತಿಂದ ಬ್ರೇಕ್ ಆಯಿತು. ಅಫ್ಕೋರ್ಸ್ ಮನೇಲಿ ಬಿಡಲ್ಲ, ಟೆಂತ್ ಅಂದರೆ ಓದಬೇಕು ಅಂತ ಇರುತ್ತಲ್ವ, ಸೊ ಟೆಂತಿಂದ ಬ್ರೇಕ್ ಆಯಿತು. ಅದಾದಮೇಲೆ ಬಿ ಕಾಮಿಂದ ಮತ್ತೆ ಡಾನ್ಸ್ ಫೀಲ್ಡಿಗೆ ಬಂದೆ. ಅದಾದಮೇಲೆ ಟೀಚರ್ ಟೀಚಿಂಗ್ ಫೀಲ್ಡ್ಗೆ ಹೋದೆ. ಅಲ್ಲೊಂದು ನಾಲ್ಕು ವರ್ಷ ವರ್ಕ್ ಮಾಡಿದೆ. ಸೊ ಹಿಂಗೆ ಆಡಿಷನ್ ಬಂತು ಒಂದಿನ, ಆಡಿಷನ್ ಕೊಡಿ ಅಂತ. ಸೊ why not, ನಾನು ಟ್ರೈ ಮಾಡಬಹುದಲ್ವಾ ಅಂತ ನಾನು ಟ್ರೈ ಮಾಡಿದ್ದು. ಆಡಿಷನ್ ಸೆಲೆಕ್ಟ್ ಆಯಿತು. ಸೊ ಫಸ್ಟ್ ಮೂವಿ ಆಯಿತು. ಸೊ ಅದೇ ಇದರಲ್ಲಿ ರಿಲೀಸ್ ಆದಾಗ ಸೆಕೆಂಡ್ ಮೂವಿ ಸಿಕ್ತು. ಸೊ ಯಾಕೆ ಟೀಚರ್ಸ್ ಯಾಕೆ ಹೀರೋಯಿನ್ ಆಗಬಾರ್ದು ಅಂತ ಜಸ್ಟ್ ಜಸ್ಟ್ ಬಂತು ಅಷ್ಟು ತಲೆಗೆ.
ಆಗ್ಬೋದು.
Because ಎಲ್ಲ ಎಲ್ಲ ಏನೋ ಫೀಲ್ಡಿಂದಾನು ಒಬ್ಬೊಬ್ರು ಬಂದಿದ್ದಾರೆ. ಸೊ ಟೀಚಿಂಗ್ ಫೀಲ್ಡಿಂದನೇ ಯಾರಾದರೂ ಬರಲಿ ಅಂತ ನಾನು ಬಂದೆ ಅಷ್ಟೇ.
ಸರ್, ಪ್ರೇಮ್ ಸರ್ ಅವರ ಕ್ಯಾರೆಕ್ಟರ್ ಏನಿರುತ್ತೆ ಅಂತ ಒಂದು ಗೆಸ್ಟ್ ಅಪಿಯರೆನ್ಸ್ ತರ ಇರುತ್ತೆ ಅದನ್ನು.
ಒಂದು ಒಂದು ಮೇಜರ್ ರೋಲ್ ಪ್ಲೇ ಮಾಡಿದ್ದಾರೆ. ಸಿನಿಮಾ ಶುರು ಆಗೋದು ಅವರು ಆ ಕ್ಯಾರೆಕ್ಟ್ರು, ಪ್ರೇಮ್ ಸರ್ ಅನ್ನೋ ಕ್ಯಾರೆಕ್ಟ್ರು ಸಿನಿಮಾನ ಕರ್ಕೊಂಡು ಹೋಗುತ್ತೆ ಕೊನೆ ತನಕನು. ಒಂದು ಮೇ ಹೌದು, ಒಂದು ಮೇಜರ್ ರೋಲ್ ಪ್ಲೇ ಮಾಡಿದ್ದಾರೆ ಅವರು.
ಅವರೇ ನರೇಟ್ ಮಾಡ್ತಾರೆ ಅಂತ ಅನ್ಸುತ್ತೆ. tabla Nani ಸರ್ ಅವ್ರದ್ದು ಹೇಗಿರುತ್ತೆ? ಅಪ್ಪ ಅವರೇ.
ಅಪ್ಪ ಮಾವ ಕ್ಯಾರೆಕ್ಟರು. ಸೊ ನೀವು ಟ್ರೇಲರಲ್ಲೇ ನೋಡ್ದಂಗೆ ತುಂಬಾ ಎಮೋಷನ್ಸ್ ಕ್ಯಾರಿ ಮಾಡ್ತಾರೆ. I think ನನಗೆ ಅಪ್ಪ ಕ್ಯಾರೆಕ್ಟ್ರಲ್ಲಿ ತುಂಬಾ ಕಾಣಿಸೋದು ಅಂತ ಅಂದ್ರೆ ರಂಗಾಯಣ ರಘು ಸರ್. ಅವ್ರನ್ನ ಬಿಟ್ಟು ನಾನು ಇವಾಗ ನಾನು ಯಾರನ್ನೋ ಒಬ್ರನ್ನ ಇದು ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಅದು definitely Tabla Nani sir. Because ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಲೈಕ್ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ ಒಂದು ತಂದೆ ಪಾತ್ರನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರು ಎಷ್ಟು ಒಳ್ಳೆ ತಂದೆ.
ಅದೇ ಆ ಎಮೋಷನ್ಸ್ನೇ ಫುಲ್ಲು ಕ್ಯಾರಿ ಮಾಡಿದ್ದಾರೆ. ಒಂದು ಮಾವ ಆಗಿರುವಾಗ ಅವ್ರದ್ದು ಎಮೋಷನ್ಸ್ ಆಗಿರಲಿ, ಅಪ್ಪ ಆಗಿರುವಾಗ ಅವ್ರ ಎಮೋಷನ್ಸ್ ಆಗಿರಲಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಬ್ಲೆಸ್ಡ್ ಅಂತ ಹೇಳ್ಬೋದು ಇಂಥ ಸೀನಿಯರ್ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡುವಂಥದ್ದು. So I am so happy.
Sir, ಅಪ್ಪನ ಬಗ್ಗೆ ಸಾಂಗ್ ಇದೆಯಾ ಸಿನಿಮಾ?
ಸರಿ ಇದೆ, ವಿಜಯ್ ಪ್ರಕಾಶ್ ಸರ್ ಹಾಡಿರೋದು ಸಾಂಗು, ಕಿನ್ನಲ್ ರಾಜ್ ಸರ್ ಅವ್ರು ಬರ್ದಿರೋದು. ಅಯ್ಯೋ, ಆಲ್ರೆಡಿ ಯೂಟ್ಯೂಬಲ್ಲಿ ಇದೆ. ಅಪ್ಪನ ಬಗ್ಗೆ ಒಂದು ಸಾಂಗ್ ಇದೆ, ಚೆನ್ನಾಗಿ ತುಂಬ ಚೆನ್ನಾಗಿದೆ ಸಾಂಗು, ಆಲ್ರೆಡಿ ಯೂಟ್ಯೂಬಲ್ಲಿ ಇದೆ ಅದು.
ಹೋಲ್ ಸಿನಿಮಾ ಪ್ರೊಸೆಸ್ ಹೆಂಗಿತ್ತು ಸರ್?
ನನಗೆ ಫಸ್ಟ್ ಟೈಮ್ ಅಲ್ವಾ, it was ಒಂಥರ ಒಂದು ಹೊಸ ಎಕ್ಸ್ಪೀರಿಯನ್ಸ್. ನಾನು ಅದನ್ನು ಅನುಭವಿಸ್ತಾ ಅನುಭವಿಸ್ತಾನೆ ನನಗೆಲ್ಲೂ ಕಷ್ಟ ಆಗಲಿ ಅಥವಾ ತೊಂದರೆ ಆಗಲಿ ಎಲ್ಲೂ ಅನಿಸಿಲ್ಲ. I was enjoying it. ನನಗೆ ನನಗೆ ಬೇಕು ಈ ಈ ಸಿನಿಮಾ ಆ್ಯಕ್ಟಿಂಗ್ ಕೆಲಸ ಬೇಕು ಅಂತ ಬಯಸಿ ಬಂದವನು ನಾನು. ಸೊ ನನಗೆ I was enjoying it, ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್.
ಮೇಡಮ್, ನಿಮ್ಗೆ ಹೇಗೆ ಅನಿಸ್ತು ಟೀಮ್ ಎಲ್ಲ?
ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದ್ದು ತಂಡ ಇದು. Because ನಾನು ಯಾರ ಜೊತೆನಾದ್ರೂ ಅಟ್ಯಾಚ್ ಆಗಿಬಿಟ್ರೆ ಬಿಟ್ಟು ಹೋಗೋಕೆ ಮನ್ಸಾಗಲ್ಲ. ಸೊ ನಾನು ಸೆಟ್ಟಿಂದನೂ ಶೂಟ್ ಮುಗಿದ್ಮೇಲೆ ಅಯ್ಯೋ ಹೋಗ್ಬೇಕಾ ಮನೆಗೆ ಅಂತ ಬೇಜಾರಲ್ಲೇ ಹೋಗ್ತಾ ಇದ್ದೆ ಪ್ರತಿದಿನ. ಬೇಕಂದ್ರೆ ನನ್ಗೆ ಅಲ್ಲೇ ಚಾಪೆ ಹಾಸ್ಕೊಟ್ಬಿಟ್ಟು ಇಲ್ಲೇ ಮಲ್ಕೊಳಮ್ಮ ಅಂದಿದ್ರು ಮೇ ಬಿ ಮಲ್ಕೊಂಡ್ಬಿಡ್ತಾ ಇದ್ದೆ. ಅಷ್ಟು ಇಷ್ಟ ಆಗಿದ್ದು ಸೆಟ್ ಇದು. Because ಪ್ರತಿಯೊಬ್ರು ಲೈಕ್ ಡೈರೆಕ್ಟರ್ ಇರ್ಬೋದು, ಡಿ ಒ ಪಿ ಇರ್ಬೋದು, ಕೋ ಆರ್ಟಿಸ್ಟ್ ಇರ್ಬೋದು, ಪ್ರತಿಯೊಬ್ರು ಅಷ್ಟೇ ಕಂಫರ್ಟ್ ಝೋನ್ ಕೊಟ್ಟಿದ್ದಾರೆ, ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ, ಲೈಕ್ ಮನೆ ಮಗಳ ಥರ ಟ್ರೀಟ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಕೊಟ್ಟಂತ ತಂಡ ಅಂತ ಅಂದ್ರೆ ನಿಜವಾಗ್ಲೂ ತಪ್ಪಾಗಲ್ಲ. Because ನಾನು ಮೇ ಬಿ ಎಷ್ಟೇ ಮೂವೀಸ್ ಮಾಡಿದ್ರು ಈ ಮೂವಿ ಈ ಮೂವಿ ತಂಡ ಏನಿದೆ ಒನ್ ಆಫ್ the favourite ಲಿಸ್ಟಲ್ಲೇ ಇರುತ್ತೆ.
ಅಂಡ್ ಇತ್ತೀಚಿನ ದಿನಗಳಲ್ಲಿ ಆಕ್ಚುಲಿ ಅಪ್ಪ ಮಕ್ಕಳು ಬಾಂಧವ್ಯಗಳಿರ್ಬೋದು, ಅಮ್ಮ ಅಮ್ಮ ಮಕ್ಕಳ ಬಾಂಧವ್ಯ ಇರ್ಬೋದು, ಎಲ್ಲ ಎಲ್ಲ ಒಂದ್ ಕಡೆ ಬೇರ್ಪಡ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕರೆಕ್ಟಾಗಿ ಕೇಳಿದ್ರಿ, ಬೇರ್ ಪಡ್ತಾ ಇದೆ ಹೌದು ನಿಜ. ಸುಮಾರು ಕಡೆ ಸಂಬಂಧಗಳಿಗೆ ಬೆಲೆನೇ ಇಲ್ಲ ಈಗಿನ ಕಾಲದಲ್ಲಿ, ಈಗಿನ ಜನ್ರೇಷನ್ ಅಂತ ಬಂದಾಗ. ಸೊ ಅಂಥವ್ರು ತಂದೆ ತಾಯಿ ಫುಲ್ ಫ್ಯಾಮಿಲಿ ಸಮೇತ ಬಂದ್ ಬಂದು ಸಿನಿಮಾ ನೋಡ್ರೆ ಖಂಡಿತವಾಗ್ಲೂ ವಾಪಸ್ ಹೋಗ್ತಾವ್ರೇನೋ ಅಂತ ತಗೊಂಡು ಹೋಗೇ ಹೋಗ್ತಾರೆ. ಅಂತ ಒಳ್ಳೆ ಮೆಸೇಜ್ ಇರೋ ಅಂತ ಒಂದು ಸಿನಿಮಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸ್ಪೆಷಲಿ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ನೋಡಿದ್ರೆ ಅದು ಹೇಳಕ್ಕೂ ಕಷ್ಟ ಆಗುತ್ತೆ, ಅಷ್ಟು ಕನೆಕ್ಟ್ ಆಗ್ತೀವಿ. ಮೇ ಬಿ ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅನ್ಸುತ್ತೆ ಈ ತರ ಒಂದು ಸನ್ನಿವೇಶ ನಡೆಯುತ್ತೆ ಅಂತ. ಸೊ ಅಷ್ಟು ಚೆನ್ನಾಗಿ ಬಂದಿದೆ. ನನ್ಗೆ ಯಾಕೆ I like joint family, ನನಗೆ ತುಂಬಾ ಇಷ್ಟ ಜಾಯಿಂಟ್ ಫ್ಯಾಮಿಲಿ, ಅಪ್ಪ ಅಮ್ಮ ಅದ್ರ ಬಾಂಧವ್ಯಗಳನ್ನ ಮೇ ಬಿ ನಮ್ಮ ಇಂಡಿಯನ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ನಾವು ನೋಡ್ಬೋದು. ಬಟ್ ಯಾಕೆ ಬೇರೆ ಕಲ್ಚರ್ ನಮ್ಮ ಇಂಡಿಯಾಗೆ ಅಷ್ಟು ಇದಾಗ್ತಾ ಇದೆ, ಅಡಾಪ್ಟ್ ಆಗ್ತಿದೆ ಅಂತ ಗೊತ್ತಿಲ್ಲ. ಬಟ್ ಕೇಳ್ಕೊಳ್ಳೋದಿಷ್ಟೇ, ಜಾಯಿಂಟ್ ಫ್ಯಾಮಿಲಿನ ಎಕ್ಸ್ಪೀರಿಯನ್ಸ್ ಮಾಡಿ ಅಷ್ಟೇ. Because ಈ ಥರ ಬಾಂಧವ್ಯ ಆಗಲಿ, ಈ ಥರ ಪ್ರೀತಿ ಆಗಲಿ ನಾವು ಮತ್ತೆ ಬೇರೆಲ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬೇರೆ ಎಲ್ಲೂ ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ. So joint family.
And ಈಗಿನ ಜನರೇಷನ್ ಅಲ್ಲಿ ರೆಸ್ಪೆಕ್ಟ್ ಅನ್ನೋದು ಕಡಿಮೆ ಆಗುತ್ತೆ, ಅಂದ್ರೆ ಎಲ್ಡರ್ಸ್ಗೆ ಬೆಲೆ ಕೊಡೋದಿರ್ಬೋದು, ಅದ್ರ ಬಗ್ಗೆ ಏನಾದ್ರು ನಿಮ್ಮ ಸಿನಿಮಾದ ಏನಾದ್ರು?
ಹೌದು, ಖಂಡಿತ ಸರ್, ಡೆಫಿನೆಟ್ಲಿ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ನಾ ಹೇಳ್ದಂಗೆ ಸಿನಿಮಾ ಒಳಗಡೆ ಎಂಟ್ರಿ ಆಗಿ ಶುರು ಆದ್ರೆ ಬಂದಾಗ ಇದ್ದೋ ವ್ಯಕ್ತಿತ್ವ ಆಗ್ಲಿ ಅವರ ಭಾವನೆಗಳಾಗ್ಲಿ ಹೋಗ್ತಾ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿ ಹೋಗ್ತಾರೆ ಅನ್ನೋ ಮುಖದಲ್ಲಿ ಒಂದು ನಗು, ಆ ಚೇಂಜಸ್ ಕಾಣುತ್ತೆ ಅಂತ ನಾನು ಭರವಸೆ ಹೇಳ್ಬೇಕು.
ನಿಮಗೆ
ಹಾ, ನೀವೇ ಟ್ರೇಲರಲ್ಲಿ ನೋಡೋ ಹಾಗೆ ನಾನು ನಮ್ಮ ಮಾವನ್ನ ಏಕವಚನದಲ್ಲಿ ಮಾತಾಡಿಸ್ತೀನಿ. ಏನಕ್ಕೆ ಅಂತ ಅದು ಒಂದು ಕಂಟೆಂಟ್ ಇದೆ. ಸೊ ನಾವು ಎಲ್ಲೋ ಒಂದ್ ಕಡೆ ದುಡುಕ್ಬಿಟ್ಟು ಎಲ್ಲೋ ಅವ್ರನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಏಕವಚನದಲ್ಲಿ ಮಾತಾಡ್ಸಿ, ಲೈಕ್ ರೆಸ್ಪೆಕ್ಟ್ ಕೊಡ್ದಲೇ ಮಾತಾಡ್ಸೋದು, ಅದೆಲ್ಲ ತಪ್ಪು ಅಂತ ಅನ್ಕೊಂತೀನಿ. Because ಎಷ್ಟೇ ಆದ್ರೂ ಅವ್ರು ನಮ್ ದೊಡ್ಡೋರು, ನಮ್ ಅವ್ರ ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿರೋದು ನಾವ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತೀವಿ. ಸೊ ಅವ್ರಿಗೆ ಗೊತ್ತಿರುತ್ತೆ ಏನ್ ಎಕ್ಸ್ಪೀರಿಯನ್ಸ್ ಮಾ ಏನ್ ಕಾನ್ಸಿಕ್ವೆನ್ಸಸ್ ಏನೋ ಫೇಸ್ ಮಾಡ್ಬೇಕು ಇವರು ಅಂತ. ಸೊ ಅದನ್ನ ನಮ್ಗೆ ಹೇಳಕ್ ಹೋಗ್ತಾರೆ, ಬಟ್ ನಮ್ದೆಲ್ಲಿ ಟೀನೇಜ್ ಬುದ್ಧಿ, ಸೊ ನಾವು ನಮ್ಗೆ ಕೇಳೋ ಪೇಷನ್ಸ್ ಇರಲ್ಲ. ಸೊ ಅದರಿಂದ ಮೇ ಬಿ ನಮಗ್ ಕೋಪ ಬರುತ್ತೆ. ಅದೊಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ಈಗಿನ ಜನ್ರೇಷನ್ ಅವರು ಮತ್ತೆ ವ್ಯಾಲ್ಯೂಸ್, ಫ್ಯಾಮಿಲಿ ವ್ಯಾಲ್ಯೂಸ್ನ ತಿಳ್ಕೊಂಡು ಅವ್ರ ಮೇಲೆ ಜಾಸ್ತಿ ಪ್ರೀತಿ ತೋರ್ಸೋದ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
ನೀವೇನ್ ಸಜೆಷನ್ ಕೊಡ್ತೀರಾ ನಿಮ್ ಕ್ಯಾರೆಕ್ಟರ್ ತರದವ್ರು, ನಿಮ್ಮಿಬ್ರು ಕ್ಯಾರೆಕ್ಟರ್ ತರದವ್ರು ಈ ಜನರೇಷನ್?
<laughs> ಸರ್, ನಮ್ಮ ಅಂತ ಕ್ಯಾರೆಕ್ಟರ್ ಇರೋರು ಬೇಡ. ಸೊ ಜನ್ರೇಷನ್ ಏನೇ ಇದ್ರು ಸಿನಿಮಾ ನೋಡಿ, ಸಿನಿಮಾಯಿಂದ ಕಲ್ತ್ಕೊಂಡು ಸಿನಿಮಾಯಿಂದ ಹೊರಗಡೆ ಬನ್ನಿ. ಕಲಿಯೋಕ್ಕೆ ತುಂಬಾ ಇದೆ ಸಿನಿಮಾಗಳಲ್ಲಿ. ಕ್ಯಾರೆಕ್ಟರ್, ನಮ್ಮ ಕ್ಯಾರೆಕ್ಟರ್ಗಳು ಕೆಲವೊಂದು ಅಂಶಗಳು ಕಲಿಯುವಂಥದ್ದಿವೆ, ಇಡೀ ಸಿನಿಮಾಯಿಂದ ಕಲಿಯುವಂಥದ್ದು ಇವೆ. ಸೊ ಈಗಿನ ಜನ್ರೇಷನ್ಗೆ ಆ ಥರ ಪಾತ್ರಗಳೆಲ್ಲ ಬೇಡ. ಆ ಥರ ಪಾತ್ರಗಳ ಕ್ಯಾರೆಕ್ಟರ್ ತಗೊಂಡು ಹೋಗ್ತೀನಿ ಅಂತ ಹೇಳಿದಾಗ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವೇನ್ ಹೇಳ್ತೀರಾ? ಅದ್ರೆಲ್ಲ ನಿಮ್ ಕ್ಯಾರೆಕ್ಟರ್
ಸ್ಪೆಷಲಿ ನನ್ನ ಡೆಡ್ ಆಪೋಸಿಟ್ ಕ್ಯಾರೆಕ್ಟರ್ ಇದು. ನಾನು ಎಷ್ಟು ನಿಜ ಜೀವನದಲ್ಲಿ ಸಾಫ್ಟು ಅಷ್ಟೇ ರಫ್ ಆಗಿ ನಾನು ಆನ್ ಸ್ಕ್ರೀನ್ ಕಾಣಿಸ್ಕೊಳ್ತಾ ಇದ್ದೀನಿ. ಸೊ ಕೇಳ್ಕೊಳ್ಳೋದಿಷ್ಟೇನೆ, ಇದರಿಂದ ಅಟ್ಲೀಸ್ಟ್ ಕಲ್ತ್ಕೊಳ್ಳಿ, ಇದ್ರ ಈ ಮೂವಿಯಿಂದ ಅಟ್ಲೀಸ್ಟ್ ಕಲ್ತ್ಕೊಳ್ಳಿ ಎಷ್ಟು ವ್ಯಾಲ್ಯೂ ಕೊಡಬೇಕು, ಎಷ್ಟು ಪ್ರೀತಿ ಕೊಡಬೇಕು ಅಂತ. ಸೊ ನಮ್ಮ ಥರ ಮಾತ್ರ ದಯವಿಟ್ಟು ಇರಬೇಡಿ,
ಕ್ಯಾರೆಕ್ಟರ್ ತರ ಇಲ್ಲ.
ಕ್ಯಾರೆಕ್ಟರ್ ಸಿನಿಮಾಲ್ ಬರೋ ಕ್ಯಾರೆಕ್ಟರ್ ತರ.
ಕ್ಯಾರೆಕ್ಟರ್ ಥರ, ನಮ್ಮ ಕ್ಯಾರೆಕ್ಟರ್ ಥರ ದಯವಿಟ್ಟು ಇರಬೇಡಿ ಪ್ಲೀಸ್.
ಎಸ್,
ಫೈನಲ್ ಆಗಿ ಸರ್, ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ರಿಲೀಸ್.
ಹೌದು
ಫೈನಲ್ ಆಗಿ ಏನು ಹೇಳ್ತೀರಿ ಇಬ್ರು?
ಸರ್, ಜನ ಕನ್ನಡ ಜನ ಬೇರೆ ಭಾಷೆ ಸಿನಿಮಾಗಳನ್ನ ಪ್ರೀತಿಸ ಎಷ್ಟು ಪ್ರೀತಿಸಾರೋ ಅಷ್ಟೇ ಪ್ರೀತಿಸಿ ನಮ್ಮ ಕನ್ನಡ ಸಿನಿಮಾಗಳು ಕೊಟ್ರೆ ಸಾಕು ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗಾಗಲೇ ನೋಡ್ತಾ ಇರೋ ಪ್ರತಿ ವಾರ ಒಂದಷ್ಟು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಆಕ್ಟರ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಹೋಗಿ ಮೀಡಿಯಾ ಮುಂದೆ ಸಿನಿಮಾ ಬಂದು ನೋಡಿ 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 ಅಂತ ಕೇಳ್ಕೊಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಅದನ್ನ ಆ ಪರಿಸ್ಥಿತಿ ಬರಬಾರ್ದು, ಬೇಡ ಅಂತ ನಮ್ಮ ಕನ್ನಡ ಜನತೆಗೆ ನಾನು ಕೇಳ್ಕೊತೀನಿ. ದಯವಿಟ್ಟು ಬನ್ನಿ, ಕನ್ನಡ ಸಿನಿಮಾ ನೋಡಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬರ್ತಿದೆ. ಅದೇ ರೀತಿ ನಮ್ಮ ಸಿನಿಮಾನು ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾ ಥಿಯೇಟರ್ಗೆ ಬಂದು ದಯವಿಟ್ಟು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಸೊ ಏಪ್ರಿಲ್ ಹನ್ನೆರಡನೇ ತಾರೀಕು ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ಕಂಟೆಂಟ್ ಕಂಟೆಂಟ್ ಅಂತ ಕೇಳ್ತೀರಾ, ಸೊ ನಾವು ಒಂದೊಳ್ಳೆ ಕಂಟೆಂಟ್, ಫ್ಯಾಮಿಲಿ ಓರಿಯೆಂಟೆಡ್ ಕಂಟೆಂಟ್ನ ಕೊಡ್ತಾ ಇದ್ದೀವಿ. ಅದು ಹೇಳೋ ಅಷ್ಟು ನೀವು ಟ್ರೇಲರ್ ಟ್ರೇಲರಲ್ಲಿ ಏನು ನೋಡಿದ್ರಿ, ಮೇ ಬಿ ಅದು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಅನ್ಸುತ್ತೆ ನೀವು ನೋಡಿರೋದು. ಇನ್ನೂ ತುಂಬ ಇದೆ ಮೂವಿಯಲ್ಲಿ. ಸೊ ಪ್ಲೀಸ್ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ. ಈ ಈ ಒಂದು ಸಂಬಂಧದ ಬೆಲೆ ನಿಮಗೆ ಗೊತ್ತಾಗುತ್ತೆ. ಅಪ್ಪ ಅಂತ ಅಂದರೆ ಏನು ಅಂತ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಮೇ ಬಿ ಅಪ್ಪ ಅಂತಲ್ಲ, ಮಾವ ಮಾವ ಆಗಿರ್ಬೋದು, ಒಂದು ಗಂಡು ಕುಲ ಏನಿದೆ, ಸೊ ಅದು ಏನು ಅಂತ ಡೆಫಿನೆಟ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ I request ಎಲ್ಲರಿಗೂ ಪ್ಲೀಸ್ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
Thank you sir, thank you ma'am, ಒಳ್ಳೇದಾಗಲಿ.
Thank you, thank you, thank you, thank you.